BJP ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿಯಾದ್ರ ವಿಜಯೇಂದ್ರ. ದೆಹಲಿಯಲ್ಲಿ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಭೇಟಿ. ದೆಹಲಿ ಪ್ರವಾಸದಲ್ಲಿರೋ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸದನದಲ್ಲಿ ಮೈತ್ರಿ ಪಕ್ಷದ ಜೊತೆಗೂಡಿ ಮಾಡಿದಂತ ಹೋರಾಟಗಳ ಬಗ್ಗೆ ವಿಜಯೇಂದ್ರ ಮಾಹಿತಿಯನ್ನ ಹಂಚಿಕೆ ಮಾಡಿದ್ದಾರೆ. ಖಾಸಗಿ ಕಾರ್ಯಕ್ರಮದ ನಿಮಿತ್ತ ದೆಹಲಿಗೆ ತೆರಳಿದ್ದಂಥ ವಿಜಯೇಂದ್ರ ತೀವ್ರ ಕುತೂಹಲ ಮೂಡಿಸಿದ ನಬೀನ್ ಹಾಗೂ ವಿಜಯೇಂದ್ರ ಅವರ ಭೇಟಿ. ಯಾತಕ್ಕೋಸ್ಕರ ಭೇಟಿ ಆಗಿರಬಹುದು, ಏನೆಲ್ಲ ಚರ್ಚೆಗಳು ಆಗಿರಬಹುದು ಎಂಬ ಕುತೂಹಲ ಕೂಡ ಮೂಡ್ತಾ ಇದೆ. ಪಂಚರಾಜ್ಯಗಳ ಚುನಾವಣೆ ಹಿನ್ನೆಲೆ ಮಹತ್ವ ಪಡೆದಂತಹ ಭೇಟಿ. ರಾಜ್ಯಾಧ್ಯಕ್ಷರ ನೇಮಕದ ವಿಚಾರದಲ್ಲೂ ಕೂಡ ಗರಿಗೆದರಿದ ಚರ್ಚೆ ಈಗ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ಯಾತಕ್ಕೋಸ್ಕರ ಭೇಟಿ ಆಗಿರಬಹುದು, ಖಾಸಗಿ ಕಾರ್ಯಕ್ರಮದ ನಿಮಿತ್ತ ದೆಹಲಿಗೆ ತೆರಳಿದ್ರು. ಹಾಗೆಯೇ ಸಾಕಷ್ಟು ವಿಚಾರಗಳು ಕೂಡ ಹೋರಾಟದ ಬಗ್ಗೆ ಕೂಡ ವಿಜಯೇಂದ್ರ ಮಾಹಿತಿ ಹಂಚಿಕೆಯನ್ನ ಮಾಡಿರಬಹುದು. ಸದನದಲ್ಲಿ ಮೈತ್ರಿ ಪಕ್ಷದ ಜೊತೆಗೂಡಿ ಮಾಡಿದಂತ ಹೋರಾಟಗಳ ಬಗ್ಗೆ ಕೂಡ ಮಾತುಕತೆಗಳು ಕೂಡ ಆಗಿರಬಹುದು. ಸದ್ಯಕ್ಕೆ ದೆಹಲಿಯ ಪ್ರವಾಸದಲ್ಲಿರುವಂತಹ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ದೆಹಲಿಯಲ್ಲಿ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಭೇಟಿಯನ್ನ ಕೂಡ ಆಗಿರುವಂಥದ್ದು ಈಗ ಸಾಕಷ್ಟು ಕುತೂಹಲ ಕೂಡ ಕಾರಣವಾಗಿರುವಂಥದ್ದು. ಯಾತಕ್ಕೋಸ್ಕರ ಭೇಟಿ ಆಗಿರಬಹುದು ಮತ್ತೆ ಏನೆಲ್ಲ ವಿಚಾರಗಳು ಕೂಡ ಚರ್ಚೆ ಆಗಿರ್ಬೋದು. ಕೇವಲ ಖಾಸಗಿ ಒಂದು ಕಾರ್ಯಕ್ರಮದ ವೈಯಕ್ತಿಕ ಕಾರಣಕ್ಕೋಸ್ಕರ ಹೋಗಿರುವಂತಹ ಒಂದು ಪ್ರವಾಸ ಆಗಿತ್ತಾ ಅಥವಾ ರಾಜಕೀಯ ಚರ್ಚೆಗೆ ಕಾರಣವಾದಂತಹ ಪ್ರವಾಸ ಆಗಿತ್ತಾ ಎನ್ನುವಂಥ ಅನುಮಾನ ಕೂಡ ಒಂದು ಕಡೆ ಮೂಡ್ತಾ ಇದೆ. ತೀವ್ರ ಕುತೂಹಲ ಕೂಡ ಕಾರಣವಾಗಿರುವಂಥದ್ದು. ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಕೂಡ ಆಗಿರುವಂಥದ್ದು. ಸದ್ಯಕ್ಕೆ ದೆಹಲಿಯ ಪ್ರವಾಸದಲ್ಲಿದ್ದಾರೆ BY Vijayendra. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ನೋಡಿ, ಈಗ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಆಗಿದ್ದಾರೆ ವಿಜಯೇಂದ್ರ ಅವರು. ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾತಕ್ಕೋಸ್ಕರ ಭೇಟಿ ಆಗಿರಬಹುದು, ವೈಯಕ್ತಿಕ ಕಾರಣಕ್ಕೋಸ್ಕರ ಏನಾದ್ರೂ ಪ್ರವಾಸಕ್ಕೆ ಹೋಗಿರ್ಬೋದಾ ಅಥವಾ ರಾಜಕೀಯ ವಿಚಾರಗಳ ಬಗ್ಗೆ ಏನಾದ್ರು ಚರ್ಚೆ ಆಗಿರಬಹುದಾ ಅಂತ ಹೇಳಿ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ದೆಹಲಿಗೆ ತೆರಳಿ ರಾಷ್ಟ್ರೀಯ ಅಧ್ಯಕ್ಷ ನಿತಿನ್ ನಬೀನ್ ಅವರನ್ನು ಭೇಟಿಯಾಗಿದ್ದಾರೆ. ಅವರಿಬ್ಬರ ಭೇಟಿ ರಾಜ್ಯ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ. ಈಗಾಗಲೇ ಪಂಚರಾಜ್ಯದ ಚುನಾವಣೆಗೆ ಪಕ್ಷ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ರಾಷ್ಟ್ರವ್ಯಾಪಿಯಾಗಿ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಎಲ್ಲರನ್ನ ಬಳಸಿಕೊಂಡು ತಾವು ಅಂದುಕೊಂಡ ಗೆಲುವನ್ನು ಸಾಧಿಸಬೇಕು ಅನ್ನುವಂಥ ಯೋಚನೆಯನ್ನ ಬಿಜೆಪಿ ಮಾಡಿಕೊಂಡಿದೆ. ಅದಕ್ಕೆ ರಾಜ್ಯಗಳ ಕಡೆಯಿಂದಲೂ ಕೂಡ ಪ್ರಭಾರಿಗಳನ್ನು ನೇಮಿಸುವ, ಚುನಾವಣೆಯ ಹೊಣೆಯನ್ನು ಹೊರಿಸುವಂತ ಪ್ರಕ್ರಿಯೆಯನ್ನು ಮಾಡೋದಕ್ಕೆ ತಯಾರಿಯನ್ನು ಮಾಡಿಕೊಳ್ತಾ ಇದೆ. ಈ ಸಂದರ್ಭದಲ್ಲಿ ವಿಜಯೇಂದ್ರ ಅವರು ಕೂಡ ಭಾಗವಾಗ್ತಾರ ಅನ್ನುವಂತ ಮಾತಿದೆ. ಹಾಗೆ ಮತ್ತೊಂದು ಕಡೆ ಪಕ್ಕದ ತಮಿಳುನಾಡು, ಕೇರಳ ರಾಜ್ಯದ ಚುನಾವಣೆ ಇರುವ ಸಂದರ್ಭದಲ್ಲಿ ಕರ್ನಾಟಕದಿಂದ ಸಹಕಾರ ಸಹಾಯಗಳು ಬೇಕಾಗುವಂತ ಸಾಧ್ಯತೆ ಇರೋದ್ರಿಂದಾಗಿ ಇಲ್ಲಿ ಪಕ್ಷದ ಜವಾಬ್ದಾರಿಯನ್ನು ಮತ್ತು ನೆಲೆಗಟ್ಟನ್ನು ಮತ್ತಷ್ಟು ಭದ್ರಗೊಳಿಸುವ ಅವಶ್ಯಕತೆ ಇರೋದ್ರಿಂದಾಗಿ ಪಕ್ಷಕ್ಕೆ ಬಲ ತುಂಬುವ ಪ್ರಕ್ರಿಯೆಯ ಭಾಗವಾಗಿ ರಾಷ್ಟ್ರಾಧ್ಯಕ್ಷರನ್ನ ಭೇಟಿಯಾಗಿ ಅಲ್ಲಿಂದ ಸಲಹೆ ಸೂಚನೆಗಳನ್ನ ಪಡೆದುಕೊಂಡು ಅವರು ಬರಲಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಇದೆ. ಇವೆಲ್ಲದರ ಹೊರತಾಗಿ ಈ ಚುನಾವಣೆಯ ಹೊತ್ತಿಗೆ ಸರಿಯಾಗಿ ಈಗಾಗಲೇ ರಾಷ್ಟ್ರೀಯ ಅಧ್ಯಕ್ಷ ನೇಮಕವಾದರೂ ಕೂಡ ರಾಜ್ಯದ ರಾಜ್ಯಾಧ್ಯಕ್ಷರ ಘೋಷಣೆಯ ವಿಚಾರ ಇನ್ನೂ ಹಾಗೆ ನೆನೆಗುದಿಗೆ ಬಿದ್ದಿದೆ. ಅದನ್ನ ಪೂರ್ಣ ಮಾಡುವಂತ ಜವಾಬ್ದಾರಿಯು ಕೂಡ ವರಿಷ್ಠರ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಆ ವಿಚಾರವಾಗಿಯೂ ಕೂಡ ಅವರಲ್ಲಿ ಚರ್ಚೆಯನ್ನ ಮಾಡಿರಬಹುದು. ಹೆಸರು ಘೋಷಣೆ ವಿಚಾರದಲ್ಲಿ ತಡ ಮಾಡುವುದು ಬೇಡ ಅನ್ನುವಂತ ಮನವಿಯನ್ನು ಕೂಡ ಅವರು ಮಾಡಿಕೊಂಡಿರಬಹುದು ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಒಟ್ಟಾರೆ ವಿಜಯೇಂದ್ರ ಅವರ ದೆಹಲಿಯ ಭೇಟಿ ಅಧಿವೇಶನದ ಹೆಸರಿನಲ್ಲಿ ತಣ್ಣಗಾಗಿದ್ದ ಬಿಜೆಪಿಯ ರಾಜಕಾರಣವನ್ನ ಮತ್ತೆ ಗರಿಗೆದರುವಂತೆ ಮಾಡಿದೆ ನಿರೀಕ್ಷಾ.
ಈಗ ಹಾಗಾದ್ರೆ ಪಂಚರಾಜ್ಯಗಳ ಚುನಾವಣೆ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಈ ಮಹತ್ವ ಪಡ್ಕೊಂಡಿದೆ ಭೇಟಿ, ಅದೇ ವಿಚಾರವಾಗಿ ಚರ್ಚೆ ಮಾಡಿರಬಹುದಾ?
ನಿರೀಕ್ಷಾ, ನಾನೀಗಾಗಲೇ ಹೇಳಿದ ಹಾಗೆ ಪಂಚರಾಜ್ಯಗಳ ಚುನಾವಣೆಯ ವಿಚಾರದಲ್ಲಿ ರಾಷ್ಟ್ರೀಯ ನಾಯಕರುಗಳು ಯಾವ ರೀತಿಯ ಸಂಘಟನಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ ಅನ್ನೋದರ ಮೇಲೆ ಚುನಾವಣಾ ತಯಾರಿಗಳನ್ನ ಮಾಡಬೇಕಾಗತ್ತೆ. ರಾಜ್ಯ ನಾಯಕರುಗಳ ಮೇಲೆಯೂ ಕೂಡ ಜವಾಬ್ದಾರಿಗಳು ಹೆಚ್ಚಿರೋದ್ರಿಂದಾಗಿ ರಾಜ್ಯ ಅಧ್ಯಕ್ಷರು ಈ ವಿಚಾರವಾಗಿ ಪಕ್ಷದ ಸ್ಥಳಗಳಿಗೆ ಸ್ಥಾನಗಳಿಗೆ ವಿಚಾರವನ್ನು ಹಂಚಿಕೆಯನ್ನ ಮಾಡಬೇಕಾಗತ್ತೆ, ನಾಯಕರ ಜೊತೆ ಚರ್ಚೆಯನ್ನು ಮಾಡಬೇಕಾಗತ್ತೆ. ಅದಕ್ಕೂ ಮೊದಲು ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನ ಮಾಡಿ ಚುನಾವಣಾ ತಯಾರಿಗಳು, ಪ್ರಚಾರದ ಕಾರ್ಯವೈಖರಿಗಳು, ಇಲ್ಲಿಂದ ಕಾರ್ಯಕರ್ತರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಕೆಲಸ ಮಾಡೋ ವಿಚಾರ, ಈ ರೀತಿ ಬೇರೆ ಬೇರೆ ಹಂತದಲ್ಲಿರುವಂತಹ ಕಾರ್ಯ ಜವಾಬ್ದಾರಿಗಳನ್ನ ಯಾವ ರೀತಿ ನಿರ್ವಹಿಸಬೇಕು ಅಥವಾ ಮಾಡಿಕೊಳ್ಳಬೇಕು ಅನ್ನೋದರ ಬಗ್ಗೆ ಆರಂಭಿಕ ಚರ್ಚೆಯನ್ನು ಅವರು ಬರಬಹುದು ಅನ್ನುವಂತ ನಿರೀಕ್ಷೆ ಕೂಡ ಇದೆ ನಿರೀಕ್ಷೆ.
ಓಕೆ, thank you Rakesh ನಿಮ್ಮೆಲ್ಲ ಮಾಹಿತಿಗಾಗಿ.